karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಸರ್, ಕರ್ನಾಟಕ ನಾವು ಎರಡನೇ ಸ್ಥಾನದಲ್ಲಿದ್ದೀವಿ ಜಿ ಎಸ್ ಟಿ ಕಟ್ಟೋದ್ರಲ್ಲಿ ಇಡೀ ರಾಜ್ಯದಲ್ಲಿ. ನಾನು ರಾಜ್ಯಕ್ಕೆ ಮಾತಾಡೋದಾದ್ರೆ ಇಷ್ಟು ಒಳ್ಳೆ ರಾಜ್ಯದಲ್ಲಿ ನಾವು ಅದನ್ನ ಇಟ್ಕೋಬಾರ್ದು. ಅದು ಸರ್, ರಾಜ್ಯದ ಜನ ಏನು ಯಾವ ಟ್ಯಾಕ್ಸ್ ಕಟ್ಟಿದ್ರು ತಲೆ ಬಗ್ಸಿ ಕೊಟ್ಟ ಕಟ್ಟತಕ್ಕಂಥ ಕೆಲಸವನ್ನ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ. ಆಯ್ತು ಸರ್, ನಾವು ಜಿ ಎಸ್ ಟಿ ಕಟ್ಟಿದ್ವಲ್ಲ, ನಮ್ಮ ರಾಜ್ಯಕ್ಕೆ ಸಮಾನಾಂತರ ನಮ್ಮ ಪಾಲ್ ನಮಗ್ ಬರ್ಲೇ ಇಲ್ಲ. ಇವರೆಲ್ಲ ಅಭಿವೃದ್ಧಿ ಆಗದಿರೋ ರಾಜ್ಯಗಳಿಗೆ ತಗೊಂಡು ಹೊರಟೋದ್ರು ಬಿಜೆಪಿ ಸರ್. ಮತ್ತೆ ಇವತ್ತು ಮೋದಿ ಅವರು ಮುಂದಿನ ದಿನಗಳಲ್ಲಿ ಈ ಚುನಾವಣೆ ಆದ್ಮೇಲೆ ಮೂವತ್ಮೂರು ಪರ್ಸೆಂಟ್ ಅನ್ನ ನಾನು ಮಹಿಳೆಯರಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಅದು ನಮ್ಮ ನೆಚ್ಚಿನ ನಾಯಕಿಯಾಗಿರ್ತಕ್ಕಂಥ ಶ್ರೀಮತಿ ಸೋನಿಯಾ ಗಾಂಧಿರವರ ಕಾನ್ಸೆಪ್ಟ್ ಅದು. ಅವರು ಮುಂಚೆನೆ ಗುರುತು ಮಾಡಿ ಪಕ್ಷದಲ್ಲಾಗ್ಲಿ ಸರ್ಕಾರದಲ್ಲಾಗ್ಲಿ ತರ್ಟಿ ತ್ರೀ ಪರ್ಸೆಂಟ್ ಮೀಸಲಾತಿನ ಮಹಿಳೆಯರಿಗೆ ಕೊಟ್ಟಂತದ್ದು ಫಸ್ಟ್ ಕಾಂಗ್ರೆಸ್ನವ್ರು ನಾವು. ಇದಾದ ನಂತರ ಇವರು ಹನ್ನೊಂದು ವರ್ಷದ ಅಧಿಕಾರದಲ್ಲಿ ಐದು ವರ್ಷ, ಹತ್ತು, ಆರು ವರ್ಷ, ಎಂಟು ವರ್ಷ ಆದ್ಮೇಲೆ ಮೂವತ್ಮೂರು ಪರ್ಸೆಂಟ್ ಮಹಿಳೆಯರಿಗೆ ಕೊಡ್ತೀವಿ ಅಂತ ಈಗ ಹೇಳ್ತಾ ಇದ್ದಾರೆ. ಎಲ್ಲವನ್ನು ಕೂಡ ನಮ್ಮ ಈಗ ಜಿ ಎಸ್ ಟಿ ನಾವು ತರಕ್ ಹೋದ್ವಿ, ಮಾಡಕ್ ಬಿಡ್ಲಿಲ್ಲ. ಇವತ್ತೆಲ್ಲ ಒಂದು ನನಗೆ ನಾನು ಕೂಡ ಜಿ ಎಸ್ ಟಿ ಸಭೆಗಳಲ್ಲಿ ಭಾಗವಹಿಸಿದ್ದೆ ಎಂ ವಿಧಾನ ಪರಿಷತ್ ಸದಸ್ಯನಾಗಿ. ಎಲ್ಲೂ ಕೂಡ ಐದು ಪರ್ಸೆಂಟ್ ಎಂಟು ಪರ್ಸೆಂಟ್ ಮೇಲೆ ಹೋಗಲ್ಲ ಅಂದ್ರು. ಇಪ್ಪತ್ತೆಂಟು ಪರ್ಸೆಂಟ್ ತಗೊಂಡೋಗಿ ಬಿಟ್ಬಿಟ್ಟು ಅದನ್ನ ಈಗ ನಾವು ಹನ್ನೆರಡು ಪರ್ಸೆಂಟ್ ಐದು ಪರ್ಸೆಂಟ್ ತರ್ತೀವಿ ಅಂತ ಹೇಳ್ತಾರೆ. ನೀವು ಮೊದಲು ಕಾನೂನು ಮಾಡದೇ ಇರೋದನ್ನು ಹೇಳ್ಬೇಕು ಬಿಜೆಪಿ ಅವರು. ನೀವು ಮೊದಲು ಏನು ಹೇಳಿದ್ರಿ? ಯಾವ ಸ ಜಿ ಎಸ್ ಟಿ ಕೂಡ ಹನ್ನೆರಡು ಪ ಹತ್ತು ಎಲ್ಲದಕ್ಕೂ ಇಲ್ಲ, ಯಾವುದೋ ಬಹಳ ಶ್ರೀಮಂತರಿಗೆ ಹನ್ನೆರಡು ಪರ್ಸೆಂಟ್ ತನಕ ಹೋಗ್ಬೋದು ಅಂತ ಹೇಳಿದ್ರು. ಈಗ ನೀವೇ ಇಪ್ಪತ್ತೆಂಟು ಪರ್ಸೆಂಟ್ ಹೆಂಗ್ ತಗೊಂಡೋದ್ರಿ? ಅದು ನಿಮ್ದೇ ಜಿ ಎಸ್ ಟಿ. ಅದು ಅದೇನೋ ಅದು ಇವತ್ತು ನೋಡಿದೆ ಸರ್, ಅದನ್ನ ಈಗ ಜಸ್ಟ್ ಇವತ್ತಿನ ನ್ಯೂಸಲ್ಲಿ ಅದೇನೋ ಅಮೆಂಡ್ಮೆಂಟ್ ಆಗ್ಬೇಕು, ಅದು ಅಷ್ಟು ಸುಲಭ ಅಲ್ಲ ಅಂತೇಳಿ ಬಂದಿದೆ. ನಮ್ಮ ಸರ್ಕಾರ ಅದನ್ನ ಬ್ಯಾಲೆಟ್ ಪೇಪರ್ಗೆ ಹೋಗ್ಬೇಕನ್ನೋದು ನಿನ್ನೆ ಮೊನ್ನೆ ಬಂತಂತ ವಿಚಾರ. ಇವತ್ತು ಅದು ಅಷ್ಟು ಸುಲಭ ಅಲ್ಲ. ಏನು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಚುನಾವಣೆಗಳಿಗೂ ಕೂಡ ಹತ್ರ ಬರ್ತಾ ಇದೆ. ನನಗೆ ಗೊತ್ತಿರೋ ಹಾಗೆ ಮೊದಲನೇದಾಗಿ ಈಗೇನು ಗ್ರೇಟರ್ ಬೆಂಗಳೂರು ಚುನಾವಣೆಗಳು ಬರ್ಬೋದು, ವಿತಿನ್ ಡಿಸೆಂಬರ್ ಒಳಗಡೆ ಮಾಡ್ಬೋದು. ಅದಾದ ನಂತರ ಹಿಂದೆನೆ ತಮಗೆ ಗೊತ್ತಿರೋ ಈ ವರ್ಷ ಗ್ರಾಮ ಪಂಚಾಯತಿಯವ್ರದ್ದು ಕೂಡ ಅವಧಿಗಳು ಮುಗ್ದಿದೆ, ಮುಗಿತಾ ಇದೆ, ಮುಗ್ದಿದೆ ಕೆಲವು ಕಡೆ. ಸೊ ಅದು ಗ್ರಾಮ ಪಂಚಾಯತಿ ಚುನಾವಣೆಗಳು ತಮ್ಮ ಮುಂದೆ ಬರ್ತಾ ಇದೆ. ಉಳಿದಂತೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ, ಸ್ಥಳೀಯ ಸಂಸ್ಥೆಗಳಿಗೆ ಎಲ್ಲ ತರದ ಚುನಾವಣೆಗಳಿಗೆ ಕಾಂಗ್ರೆಸ್ ಪಕ್ಷ ಡಿ ಕೆ ಶಿವಕುಮಾರ್ ಸಾಹೇಬರು ಕಳೆದ ಒಂದು ಏಳೆಂಟು ತಿಂಗಳಿಂದ ನಮ್ಮ ಸಭೆಯಲ್ಲಿ ಹೇಳ್ತಾ ಇದ್ರು, ಯಾರಿಗೇ ಆಗ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ನಾವು ಚುನಾವಣೆಯಲ್ಲಿ ನಿಲ್ಲೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಕೆಲವು ತಪ್ಪುಗಳು ಆಗಿದೆ, ನಾವು ಎಮ್ ಎಲ್ ಎಗಳಿಗೆಲ್ಲ ಬೇರೆ ಪಕ್ಷದಲ್ಲಿ ಇಲ್ದಿದ್ದವ್ರಿಗೂ ನಾವು ಸಹಾಯ ಮಾಡಿದ್ವಿ ಯಾವುದೇ ಕಾರಣದಿಂದ. ಈ ಸರಿ ಅದೆಲ್ಲ ಮಾಡಲ್ಲ. ಎಲ್ಲ ಹಂತದಲ್ಲೂ ಕೂಡ ಇವನ್ ಎಮ್ ಎಲ್ ಎ ಎಂ ಪಿಗಳಿಗಾಗ್ಲಿ ಪಕ್ಷದ ಕಾರ್ಯಕರ್ತರಿಗೆ ನಾನು ಅವಕಾಶ ಮಾಡಿಕೊಡ್ತೀನಿ ಅಂತ ಮಾತನ್ನ ಭರವಸೆನ ನಮ್ಮ ರಾಷ್ಟ್ರ ರಾಜ್ಯದ ಅಧ್ಯಕ್ಷರು ಕೊಟ್ಟಿರೋದ್ರಿಂದ ತಾವೆಲ್ಲರೂ ಕೂಡ ಸಕ್ರಿಯರಾಗಬೇಕು. ಮುಂದೆ ಬರ್ತಕ್ಕಂಥದ್ದು ಏನು ಎಲ್ಲರನ್ನೂ ನೀವು ಪಾರ್ಲಿಮೆಂಟ್ಗೆ ಕಳಿಸ್ತೀರಿ, ಅಸೆಂಬ್ಲಿಗಳಿಗೆ ಕಳಿಸ್ತೀರಿ, ದೊಡ್ಡ ದೊಡ್ಡ ಹುದ್ದೆಗಳಿಗೆ ಚೇರ್ಮನ್ಗಳು ಎಲ್ಲ ಮಾಡ್ತೀರಿ. ಈಗ ತಮ್ಮ ಚುನಾವಣೆಗಳು ಬರ್ತಾ ಇದೆ, ತಾವು ಮೊದಲನೇದಾಗಿ ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕು. ಅದರಲ್ಲೂ ವಿಶೇಷವಾಗಿ ನಾನು ಪರಿಶಿಷ್ಟ ಜಾತಿಯವರಿಗೆ ನಾನು ಇದು ಮಾಡ್ತೀನಿ.